ಎಲ್ಲ ನನ್ನ ಸಜ್ಜನ ಬಂಧುಗಳಿಗೆ ನಮಸ್ಕಾರ. ಎಲ್ಲ ಹೇಗಿದ್ದೀರಿ? ನೀವೆಲ್ಲರೂ ಕೂಡ ಚೆನ್ನಾಗಿರ್ಬೇಕು. ಈ ಕಂಟೆಂಟ್ಗಳನ್ನು ವೀಕ್ಷಿಸುವಾಗ ನಿಮ್ಮ ಮನಸ್ಸಲ್ಲಿ ಏನು ಬರುತ್ತೆ? ಯಾಕಂದ್ರೆ ಭಾವ ತುಂಬಿದ ಪದಗಳಿಗೆ ಜೀವ ತುಂಬುವಾಗ ಮನಸ್ಸಿಗೆ ಏನೋ ಒಂದು ರೀತಿ ನೆಮ್ಮದಿ. ಮೊನ್ನೆ ನಾನು ಯೋಚನೆ ಮಾಡ್ತಿದ್ದೆ, ಯಾವುದಾದ್ರೂ ವ್ಯಕ್ತಿಗಳು ನೋಡಿ ಝೀರೋ ಇಂದ ಎತ್ತರಕ್ಕೆ ಹೋಗ್ತಾರೆ, ಅಂದ್ರೆ ಹಣ ಸಂಪಾದನೆ ಮಾಡ್ತಾರೆ. ಅವ್ರ ಶ್ರಮಕ್ಕೆ ನಾನು ಯಾವುದೇ ಥರದ್ ಮಾತಾಡಲ್ಲ, ಬಟ್ ಯಾವುದೇ ವ್ಯಕ್ತಿ ಆಗಲಿ ಕೂಡ ಆತ ಬೆಳೆದು ಬಂದಂತ ಹಾದಿಯನ್ನ ಮರಿಬಾರ್ದು, ಹತ್ತಿದ ಏಣಿಯನ್ನ ತುಳಿಬಾರ್ದು ಬಂಧುಗಳೇ. ನಾವು ಕೈಲಾಗದಿರೋರು ಯಾರು ಚಿಕ್ಕ ಪುಟ್ಟ ಕೆಲಸ ಮಾಡೋರು ನೋಡಿದ್ರೆ ಇವರಿಗೆ ಹೊಟ್ಟೆ ಕಿಚ್ಚು. ಒಂದಂತೂ ಸತ್ಯ, ನಾವು ಸತ್ತ ನಂತರ ಹೋಗೋದು ಸ್ಮಶಾನಕ್ಕೆ ಹೊರತು ಬ್ಯಾಂಕಿಗೆಲ್ಲ ಬಂಧುಗಳೇ. ಏನಿದೆ, ನೀವೆಷ್ಟೇ ದೊಡ್ಡ ವ್ಯಕ್ತಿಯಾಗಿರಿ, ಬದುಕಿದ್ದಷ್ಟು ದಿನ ಆತನ ಕೈ ಕುಲುಕುವುದೇ ಪುಣ್ಯ ಎಂದು ಭಾವಿಸಿದ ಜನ ಆತ ಸತ್ತ ನಂತರ ಹೆಣ ಮುಟ್ಟಿದೆಂದು ಸ್ನಾನ ಮಾಡ್ತಾರಂತೆ. ಜೀವನ ಇಷ್ಟೇ, ಇದ್ದಷ್ಟು ದಿನ ಮರ್ಯಾದೆ ಕೊಡ್ತಾರೆ, ಸತ್ತ ನಂತರ ಹೆಣ ಅಂತ ಕರೀತಾರೆ. ಅದಕ್ಕೆ ಹೇಳೋದು ಬಂಧುಗಳೇ, ಇರುವಷ್ಟು ದಿನ ನಾಲ್ಕಾರು ಜನರಿಗೆ ಒಳ್ಳೇದ್ ಮಾಡೋಣ. ಸ್ಮಶಾನಕ್ಕೆ ನಮ್ ಹೆಣ ತಗೊಂಡು ಹೋಗುವಾಗ್ಲೂ ಕೂಡ ನಮ್ ಮೈ ಮೇಲಿನ ಬಟ್ಟೆಗೆ ಜೇಬಿರಲ್ಲ. ಯಾಕೆ ಹೇಳಿ? ಬರುವಾಗ ಏನನ್ನು ತೆಗೆದುಕೊಂಡು ಬಂದಿಲ್ಲ, ಹೋಗುವಾಗ್ಲೂ ಕೂಡ ಏನನ್ನ ತೆಗೆದುಕೊಂಡು ಹೋಗೋದಿಲ್ಲ ಬಂಧುಗಳೇ. ಒಂದೊಂದು ಸತ್ಯ, ಏನ್ ತೆಗೆದುಕೊಂಡು ಹೋಗ್ತೀವಿ? ನಾವು ಮಾಡುವಂತ ಒಳ್ಳೆ ಕಾರ್ಯಗಳು, ನಾವು ಮಾಡುವಂತ ಒಳ್ಳೆ ಹೆಸರುಗಳು. ಯಾವ ರೀತಿ ಹೆಸರು ಮಾಡ್ಬೇಕು? ಕೈ ತುಂಬ ಹಣ ಇದ್ದು ಕೂಡಲೇ ನೀವೇನು ಶ್ರೀಮಂತರಾಗಲ್ಲ. ಮುಖ್ಯವಾಗಿ ಬೇಕಾಗಿರೋದು ಮಾನವೀಯತೆ. ಯಾವುದು ವ್ಯಕ್ತಿ ಕಷ್ಟದಲ್ಲಿದ್ದಾಗ ಆತನ ನೋಡಿ ನಗೋದು ನಿಮ್ಗೆ ಹೇಗಾದ್ರೂ ಮನ್ಸು ಬರುತ್ತೆ ಸ್ವಾಮಿ. ಫಸ್ಟ್ ಮಾನವರಾಗ್ಬೇಕು. ಕಷ್ಟ ಎಲ್ರಿಗೂ ಇದ್ದದ್ದೇ. ಒಂದೊಂದು ಸತ್ಯ, ಇವತ್ತಿನ ಶ್ರೀಮಂತ ನಾಳೆ ಭಿಕಾರಿ ಆಗ್ಬೋದು, ಖಾಲಿ ಕೊಡ ಕುಬೇರನ ಆಶೀರ್ವಾದದಿಂದ ತುಂಬುವುದು. ಒಂದೊಂದು ಸತ್ಯ, ಇಲ್ಲಿ ಯಾರನ್ನು ನೋಡಿ ನಾವು ತಾಸಾರ ಮಾಡ್ಬೋದು. ಇರೋದೊಂದೇ ಜೀವನ, ಖುಷಿಯಾಗಿರೋಣ. ಯಾರು ಸ್ವಾಮಿ ಈ ಪ್ರಪಂಚದಲ್ಲಿ ಶಾಶ್ವತವಾಗಿ ಇಲ್ಲಿ ಇರ್ತಾರೆ ಹೇಳಿ? ಇರೋದು ಒಂದೇ, ನಾವು ಮಾಡುವಂಥ ಒಳ್ಳೆ ಕೆಲಸ, ನಾವು ಮಾಡುವಂಥ ಒಳ್ಳೆ ಕಾರ್ಯ. ಪ್ರತಿ ವಿಡಿಯೋದಲ್ಲಿ ನಾನು ಹೇಳೋದಿಷ್ಟೇ, ಒಳ್ಳೆ ಕೆಲಸ ಮಾಡಿ, ಒಂದೊಳ್ಳೆ ಕೆಲಸದಿಂದ ನಾಲ್ಕಾರು ಜನರ ಮನಸ್ಸನ್ನು ಗೆಲ್ಲಿ ಅಷ್ಟೇ. ಅದಕ್ಕಿಂತ ಏನ್ ಸಿಗುತ್ತೆ ಸ್ವಾಮಿ? ಈ ದ್ವೇಷ, ಈ ಮತ್ಸರ, ಇದನ್ನೆಲ್ಲವನ್ನು ಬಿಟ್ಟಾಕಿ. ಎಲ್ಲೋ ಒಂದು ಮಾತುಗಳು ನೆನಪಿಗೆ ಬರ್ತಿದೆ, ಹಾಲನ್ನು ಕುಡಿದ ಜನರು ವಿಷವನ್ನೇ ಕಕ್ಕುತ್ತಲಿಯರು, ಸದಾ ದ್ವೇಷ ಸದಾ ರೋಷ, ಅದಕ್ಕೆ ಹೀಗಿದೆ ಈ ದೇಶ ಅನ್ನೋ ಹಾಡು ಅಣ್ಣವರು ಆವಾಗಿ ಹಾಡಿದಂಥ ಹಾಡು.
ನಿಜ, ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರೋದು ಪ್ರೀತಿ, ಹೃದಯವಂತಿಕೆ. ನಾನು ಕಳೆದ ಬಾರಿ ಒಂದು ವಿಡಿಯೋದಲ್ಲಿ ಹೇಳಿರೋ ಮಾತು ನನಗೆ ನೆನಪಿಗೆ ಬರ್ತಿದೆ. ರಸ್ತೆ ಮಧ್ಯೆ ನಾವು ಹೋಗುವಾಗ ಮುಳ್ಳನ್ನು ನೋಡಿದ್ರೆ ನಮಗೇನಾಗಬಾರ್ದು ಅಂತ ಅದನ್ನು ಸರಿಸಿ ಹೋದ್ರೆ ಅದನ್ನು ಬುದ್ಧಿವಂತಿಕೆ ಅಂತಾರೆ. ಅದೇ ನನಗೂ ಏನಾಗಬಾರ್ದು, ತಮ್ಮವರಿಗೂ ಏನಾಗಬಾರ್ದು ಅಂತ ಅದನ್ನು ಸರಿಸಿ ಹೋದ್ರೆ ಅದನ್ನು ಹೃದಯವಂತಿಕೆ ಅಂತಾರೆ. ಬುದ್ಧಿವಂತಿಕೆ ಉಪಯೋಗಿಸ್ಕೊಂಡು ಸಣ್ಣಗಾಗ್ತಿರೋ ಅಥವಾ ಹೃದಯವಂತಿಕೆ ಬಳಸ್ಕೊಂಡು ಮೇಲಿರ್ತಿರೋ ತಮಗ್ ಬಿಟ್ಟಿದ್ದು ಅಂತ ಹೇಳ್ತಾ ಯೋಚನೆ ಮಾಡಿ. ಬುದ್ಧಿವಂತಿಕೆ ಓಕೆನಾ, ಹೃದಯವಂತಿಕೆ ಓಕೆನಾ? ಕೊನೆಗುಳಿಯೋದು ಹೃದಯವಂತಿಕೆ. ನನ್ನ ಅರ್ಥ, ನನ್ನ ಮಾತಿನ ಅರ್ಥ ಅಷ್ಟೇ. ಭಗವಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ಖುಷಿ ಖುಷಿಯಾಗಿರಿ. ನಿಮ್ಮ ಪ್ರೀತಿಯ A K Shetty Nadur ಕಡೆಯಿಂದ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಮುಂದಿನ ಟಾಪಿಕ್ ಯಾವುದಿರಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಭಗವಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಧನ್ಯವಾದಗಳು.